ಇದು ಇದು ಯಾರ ಮನೆ ರೀ?
ಪಂಚವರ, ಮತ್ತೆ ನೀವು ತಪ್ಪು ತಿಳ್ಕೊಬೇಡ್ರಿ ನನ್ನ. ಇದು ನಮ್ಮ ಮನೆ. ಇಲ್ಲಿಂದ ಈಗ ನಾವು ನಮ್ಮ ದೊಡ್ಡವನ ಮನೆಗೆ ಹೋಗ್ಬೇಕು ಅಂದ್ರೆ ಬಸ್ಸಿಗೆ ಹೋಗ್ಬೇಕು. ಆ ಬಸ್ಸು ಸಂಜೆ ಮುಂದೆ ಐತಿ, ಈಗಿಲ್ಲ. ಅಂದ್ರೆ ರೈಲ್ ಗಾಡಿ ನಮ್ಮೂರ್ವರೆಗೂ ಬರುತ್ತೆ. ನಮ್ಮೂರಿಂದ ಮತ್ತು ಈಗ ನಿಮ್ಮ ಅತ್ತಿಯರ ಊರು ಅಂದ್ರೆ ನಮ್ಮ ದೊಡ್ಡವನ ಊರಿಗೆ ಹೋಗ್ಬೇಕು, ನಿಮ್ಮ ಅಕ್ಕರ ಊರಿಗೆ ಹೋಗ್ಬೇಕು ಅಂದ್ರೆ ಬಸ್ಸು ಸಂಜೆ ಮುಂದೆ ಐತಿ. ಈಗ ಇದ್ದಿದ್ದು ಮಧ್ಯಾಹ್ನದ ಬಸ್ ಹೋಗ್ಬಿಟ್ಟೈತಲ್ಲ, ಅದಕ್ಕೆ ವಸ್ತಿ ಬಸ್ಗೆ ಹೋಗಬೇಕು. ನಾನು ನಿಮ್ಮನ್ನು ಸಂಜೆ ಮುಂದೆ ಎಷ್ಟೊತ್ತಿದ್ರು ಕರ್ಕೊಂಡು ಹೋಗ್ತೀನಿ. ಇದು ನನ್ನ ಮನೆ. ಅಂದ್ರೆ ನಾನು, ನಮ್ಮವ್ವ, ನಮ್ಮಪ್ಪ, ನಮ್ಮ ತಂಗಿ, ನಮ್ಮ ಅಕ್ಕಿದ್ಲು, ನಮ್ಮ ಅಕ್ಕ ನಾವು ಮದುವೆ ಮಾಡಿಕೊಟ್ಟಿವಿ. ಈ ಮನ್ಯಾಗ ಇಷ್ಟು ಮಂದಿ ಇರ್ತೀವಿ. ಆಮೇಲೆ ನಂಗೊಬ್ಬ ತಮ್ಮದನ, ಅವನು ಇದ ಮನ್ಯಾಗ ಇರ್ತಾನೆ. ಅದಕ್ಕೆ ನಿಮ್ಮನ್ನ ಈ ಮನೆಗೆ ಕರ್ಕೊಂಬಂದೆ.
ಅಂದ್ರೆ ನಾನು ನಮ್ಮ ಅಕ್ಕನ ಮನಿನೂ ಹೆಂಗೈತಿ ಅಂತ ನೋಡಿಲ್ಲ. ನಂಗೆ ಓದಕ್ಕೂ ಬರಲ್ಲ, ಬರೆಯೋಕ್ಕೂ ಬರಲ್ಲ. ನಂಗೆ ಗೊತ್ತಾಗ್ಲಿಲ್ಲ ಯಾವ ಊರು ಏನು ಅಂತ ಹೇಳಿ. ಅದಕ್ಕೆ ನಾನು ನಿಮ್ಮನ್ನು ಕೇಳ್ದೆ ಅಷ್ಟ. ಇದು ನಿಮ್ಮ ಮನೆ ಏನ್ರಿ? ಆತಾಳ್ರಿ, ಸಂಜೆ ಮುಂದೆ ಎಷ್ಟೊತ್ತಿದ್ರು ಹೋಗ್ಬೋದಲ್ರಿ ನಾವು? ನಮ್ಮ ಅವ್ವನ್ನ ನಾನು ನೋಡ್ಬೋದಲ್ಲ?
ಹಾಂ, ನಿಮ್ಮೂರಿಗೆ ನಂಗೆ ಗೊತ್ತಿಲ್ಲ. ನಾನು ನಮ್ಮ ದೊಡ್ಡವನ ಊರಿಗೆ ಅಂಕರ್ ಕರ್ಕೊಂಡು ಹೋಗ್ತೀನಿ ನಿಮ್ಮ ಅಕ್ಕನ ಹತ್ರ. ಅದಾದ್ಮ್ಯಾಗ ಬೇಕಾದ್ರೆ ನೀವು ನಿಮ್ಮ ದೊಡ್ಡಕ್ಕರ್ನ ಅಥವಾ ವಿರೂಪಾಕ್ಷ ಯಾರನ್ನಾರೊಬ್ರು ಕರ್ಕೊಂಡು ನಿಮ್ಮ ತಾಯಿ ಊರಿಗೆ ನೀವು ಹೋಗ್ಬೋದು ವಾಪಸ್. ಅಲ್ಲಿವರೆಗೂ ಸ್ವಲ್ಪ ನೀವು ಅನುಸರಿಸ್ಕೊಳ್ರಿ. ಯಾಕಂದ್ರೆ ನಂಗೆ ನಿಮ್ಮೂರು ಯಾವುದು ಎಲ್ಲೈತಿ ಗೊತ್ತಿಲ್ಲಲ್ಲ, ಹಂಗೆ ಕರ್ಕೊಂಡು ಹೋಗೋದು ನಂಗೆ ಕಷ್ಟ ಆಗುತ್ತೆ. ಅದಕ್ಕೆ ನಾನು ನಿಮ್ಮನ್ನ ನಿಮ್ಮ ಅಕ್ಕರ ಮನೆಗೆ ತಲುಪಿಸ್ತೀನಿ. ಅಲ್ಲಿಂದ ಬೇಕಾದ್ರೆ ನಮ್ಮ ದೊಡ್ಡವ ನಿಮಗೆ ವ್ಯವಸ್ಥೆ ಮಾಡ್ಕೊಡ್ತಾಳೆ. ದೊಡ್ಡವ ಗೊತ್ತಲ್ಲ ಹೆಂಗದಾರ ಅನ್ನ ನಿಮಗೆ. ನೀವೀಗ ಹಿಂಗ ಅಂತ ಹೇಳಿದ್ರೆ ಬೇರೆಯವ್ರಿಗೆ ಎಷ್ಟು ಅನುಕೂಲ ಮಾಡಕ್ಕೆ ಸಾಧ್ಯನೋ ಅಷ್ಟು ಅನುಕೂಲ ಮಾಡ್ತಾಳೆ ನಮ್ಮ ದೊಡ್ಡವ. ಅದಕ್ಕೆ ಬರ್ರಿ, ಒಳಗೆ ಹೋಗೋಣ. ನಮ್ಮ ಅವ್ವಾರು ಇರ್ತಾರ, ನಮ್ಮ ಅಪ್ಪಾರು ಇರ್ತಾರ, ನಮ್ಮ ತಮ್ಮ ಇರ್ತಾನ, ನಮ್ಮ ತಂಗಿ ಇರ್ತಾಳ, ಬರ್ರಿ.
ಹ್ಞೂ, ಆತ್ರಿ.
ಅವ್ವಾ, ಅವ್ವಾ, ಬೇ ಅವ್ವಾ.
ವೆಂಕಟೇಶ, ಯಾವಾಗ ಬಂದ್ಲಾ? ಬಾಲ, ಬಾರ ಬಾರ. ಆರಾಮದಿಯಪ್ಪ? ಅಯ್ಯಯ್ಯಪ್ಪ, ನನ್ನ ಮಗನ 15-20 ದಿನದಾಗ ಎಷ್ಟು ತೆಳಗಾಗ್ಯ ನನ್ನ ಮಗನ. ಊಟ ಪಾಠ ಸರಿಯಾಗಿಲ್ಲ ಏನಲ್ಲ? ಅಂದಂಗ ಈ ತಂಗಿ ಯಾರು ಅಂತ ಗೊತ್ತಾಗಲಿಲ್ಲ. ಯಾರಪ್ಪ ವೆಂಕಟೇಶ?
ಅವ್ವ, ಇವ್ರನ್ನ ಅವತ್ತು ದೊಡ್ಡವ ಹಿಂಗಂತಂದು ಒಂದು ಹುಡುಗಿ ವಿಚಾರ ಹೇಳಿದ್ಲು ಅಂತ ಬಂದು ಹೇಳಿದ್ನಲ್ಲ ನಾನು. ಮಹಾರಾಷ್ಟ್ರದಾಗನ ಎಲ್ಲ ತಪ್ಪಿಸ್ಕೊಂಡಾಳಪ್ಪ ಹಂಗ ಅಂತಂದ್ಲು ಅಂದ್ನಲ್ಲ, ಪಾರ್ವತಿ ದೊಡ್ಡವ.
ಹಾ ಹೌದು, ಅದ ಹುಡುಗಿನ ಇದು ನಿನಗ್ ಸಿಕ್ಲಾ? ಅಯ್ಯಯ್ಯಪ್ಪ ದೇವ್ರೇ ಪರಮಾತ್ಮ, ನಮ್ಮಪ್ಪ ತಂದೆ, ನಿಜವಾಗ್ಲಪ್ಪ ನನಗ ನಂಬಕ್ಕಾಗ್ವಲ್ದಲ್ಲೋ. ಅಯ್ಯಪ್ಪ ಪರಮೇಶ್ವರ, ನಮ್ಮಪ್ಪ ಉಮಾಪತಿ.
ಹೂನವ್ವ, ಅವರ ಇವರು ಅಚಾನಕ್ಕಾಗಿ ನನಗೆ ಸಿಕ್ಕರು. ಅಂದ್ರೆ ನಾನು ಒಂದು ಕ್ವಾಣಿ ಮಾಡ್ಕೊಂಡದಿನ್ ಬೇ, ನಾನೀಗ ಪೊಲೀಸರೆಲ್ಲ ಇದ್ರಾಗಿಲ್ಲ, ಓಣ್ಯಾಗಿಲ್ಲ ಅಂದಿದ್ನಲ್ಲ ನಾನು. ಅಲ್ಲಿ ಒಂದು ಹೋಟೆಲ್ ಐತಿ. ಆ ಹೋಟೆಲ್ದಾಗ ಒಂದು ಅಜ್ಜ ಅಜ್ಜಿ ಇರ್ತಾರ. ಆ ಅಜ್ಜ ಅಜ್ಜಿಗೆ ಈ ಹುಡುಗಿ ಸಿಕ್ಕು, ಈ ಹುಡುಗಿನ ಮತ್ತೆ ಇನ್ನು ಅಲ್ಲಿ ಇಲ್ಬಿಟ್ರೆ ಬೇರೆ ಏನಾರ ತೊಂದರೆ ಅಂತಂದು ಈ ಹುಡುಗಿನ ಸಾಕಿದ್ರು ಅವರು. ಅವ್ರ ಹೋಟೆಲ್ದಾಗ ಇದ್ಲು. ಆಮೇಲೆ ನನಗೆ ಹಂಗ ಅಚಾನಕ್ ಸಿಕ್ಳು, ಮತ್ತೆ ಇಲ್ಲಿ ಕರ್ಕೊಂಬಂದೆ. ಎಲ್ಲ ಆ ದೇವ್ರ ಲೀಲಾನ ಕರೇನ. ನಂಗೆ ಈಕಿನ ಹುಡುಕಿದ್ದಕ್ಕೆ ನನಗೂ ಒಂದು ಒಳ್ಳೆ ಹೆಸರು ಬಂತು ಬೇವ ನಮ್ಮ ಪೊಲೀಸ್ ಸ್ಟೇಷನ್ನಾಗ, ಗೊತ್ತನ?
ಅಯ್ಯಯ್ಯಪ್ಪ, ಎಂತ ವಿಚಾರ ಹೇಳಿದೆಪ್ಪ. ಚಲೋ ಇರಪ್ಪ, ಚಲೋ ಇರ. ನಮ್ಮ ಮಂದ್ಯಾಗ ಯಾರು ಇದುವರೆಗೂ ಪೊಲೀಸು ಪಾಲೀಸು ಅಂತ ಆಗಿಲ್ಲ. ನೀನ ಏನ ಏನ ಇಷ್ಟಪಟ್ಟು ಇಷ್ಟಪಟ್ಟು ಪೊಲೀಸ್ ಅಕ್ಕಿನಿ ಪೊಲೀಸ್ ಅಕ್ಕಿನಿ ಅಂತ ಆದಿ. ಏನು ಮಾಡೋಕ್ಕಾಗತ್ತ ಆತ. ಹೌದು, ಒಬ್ರು ಮೇಡಮ್ ಕಮೆಂಟ್ ಹಾಕಿದ್ರು, ನಾನು ಅದು ನೋಡಿದೆ. ಏನಂದ್ರೆ ಆಗಿನ ಕಾಲದಾಗ ಶಾರ್ಟ್ಸ್ ಇರ್ತಿದ್ವು, ಅಂದ್ರೆ ಚಡ್ಡಿ ಇರ್ತಿದ್ವು, ಪ್ಯಾಂಟ್ ಇರಲಿಲ್ಲ ಅಂತ ಹೇಳಿ. ಹೌದು ಮೇಡಮ್, ನನಗೂ ಗೊತ್ತು. ನಾ ಪ್ರಯತ್ನ ಮಾಡಿದೆ ಕಾಕಿ ಚಡ್ಡಿ ಹುಡ್ಕಾಕ, ಬಟ್ ನಂಗೆ ಆ್ಯಪ್ ಒಳಗೆ ಅವೈಲೇಬಲ್ ಇಲ್ಲ. ಅದೇನೇ ಮಾಡಿದ್ರು ಅಸಹ್ಯ ಕಾಣುತ್ತ, ಚಲೋ ಕಾಣಲಿಲ್ಲ. ನಾ ಅದನ್ನ ಪ್ರಯತ್ನ ಮಾಡಿದೆ, ಮಾಡಾದ್ಮ್ಯಾಗ ಅದನ್ನ ಕೈ ಬಿಟ್ಟು ಪ್ಯಾಂಟ್ ಹಾಕೀನಿ. ದಯವಿಟ್ಟು ಕ್ಷಮಿಸ್ರಿ. ಒಂದಿಷ್ಟು ಸೋರ್ಸು ನಾವು ಹುಡುಕ್ತೀವಿ, ಹುಡುಕಿದ್ರು ಸಿಗಲ್ಲ ನಮಗೆ. ಅವಾಗ ನಾವು ಬಿಟ್ಬಿಡ್ತೀವಿ ಅಷ್ಟೇ. ನಾನು ಅದು ಅಥೆಂಟಿಕ್ ಆಗಿ ಬರಲಿ ಅಂತ ಹೇಳಿ, ತುಂಬ ಎಸ್ಥೆಟಿಕ್ ಆಗಿ ಬರಲಿ ಅಂತಲೂ ನಾನು ತುಂಬ ಪ್ರಯತ್ನ ಮಾಡ್ತೀನಿ. ಆಗದೆ ಇದ್ದಾಗ ಮತ್ತೆ ಅನುಸರಿಸ್ಕೋಬೇಕಾಗ್ತದೆ. ದಯವಿಟ್ಟು ಕ್ಷಮಿಸ್ರಿ.
ಹ್ಞೂನವ್ವ, ನನಗೂ ಬಹಳ ಖುಷಿ ಆತ. ಅಂದಂಗ ಈಗ ಇವ್ರನ್ನ ದೊಡ್ಡವರ ಊರಿಗೆ ಹೋಗಿ ಬಿಟ್ಟು ಬರ್ತೀನಿ. ಸಂಜೆ ಮುಂದೆ ವಸ್ತಿ ಬಸ್ ಐತಲ್ಲ ಅದಕ್ಕೆ. ಆಮೇಲೆ ಅಲ್ಲಿಂದ ದೊಡ್ಡವ ಬೇಕಾದ್ರೆ ಅವ್ರ ಊರಿಗೆ ಕಳಿಸ್ಲಿಕ್ಕ. ಅವ್ರ ಊರು ಎಲ್ಲಿ ಏನಂತ ಗೊತ್ತಿಲ್ಲಲ್ಲ. ನಮ್ಮೂರ್ವರೆಗೂ ರೈಲ್ ಗಾಡಿ ಐತಿ, ನಮ್ಮೂರಿಂದ ಇಲ್ಲಲ್ಲ. ಮತ್ತು ಅದಕ್ಕೆ ಇಲ್ಲೇ ಇಳಿದು ಕರ್ಕೊಂಡು ಬಂದಿವ್ರನ್ನ. ಏನೂ ತಿಂದಿಲ್ಲವ. ಮತ್ತೇನಿರುತ್ತ, ರೈಲ್ ಗಾಡಿಗೆ ಏನು ಇದ್ದಿದ್ದಿಲ್ಲ. ಒಂದಿಟ್ಟು ಏನ್ರ ಊಟಕ್ಕೆ ವ್ಯವಸ್ಥೆ ಮಾಡಿವ.
ಅಯ್ಯ ನನ್ನಪ್ಪನ, ಅಡಿಗೆ ತಯಾರಾಯ್ತಾ? ಅಡಿಗೆ ತಯಾರೈತಿ, ಬರ್ರಿ. ಕೈಕಾಲ್ ಮುಖ ತಕೋ ಬಾ ತಂಗಿ. ನಿನ್ನ ಹೆಸರೇನ ಅಂದಿಲ್ಲವ? ನನ್ನ ಹೆಸರು ಪಂಚವರಿ. ಗಂಡನ ಮನೆಯಾಗ ರೇಣುಕಾ ಅಂತಂದಿಟ್ಟಿದ್ದರು. ಹೌದಾ ನನ್ನ ಮಗಳ, ಎಷ್ಟು ಮುಗ್ದಳದೇವ, ನೋಡಕ್ಕೂ ದಂತ ತೀರಿದ ಗೊಂಬಿದ್ದಂಗದಿ. ದೇವ್ರು ಒಳ್ಳೇದ ಮಾಡ್ತಾನಮ್ಮ ಒಳ್ಳೆಯವ್ರಿಗೆ. ಬಾ, ಏನಾಗುದಿಲ್ಲ, ಕೈ ಕಾಲು ಮುಖ ತಕೋ, ಅಡಿಗೆ ತಯಾರೈತಿ, ಉಂಡ ಬಿಡಕ್ಕಂತ್ರೆ ಅಂತ. ಆ ಅಂಬಿಕಾ, ಅಂಬಿಕಾ. ಅಯ್ಯ ಅಣ್ಣ.
ಬಾರವಾ ಬವ್ವ, ಆರಾಮದಿಯಾ?
ಹ್ಞೂ, ಆರಾಮದೀನಿ ಅಣ್ಣ. ಈಕ ಯಾರು ಹಿಂಗದಳ? ಏ ಕತ್ತಿ, ಏನದು ಹಂಗ ಮಾತಾಡೋದು? ಈಕೆ ಯಾರು ಹಂಗದಾಳ? ಏನದು ನಿಂದ ಏನದು? ಅಯ್ಯ, ನಾನೇನ್ ಕೇಳ್ಬಾರ್ದು ಕೇಳಿದ್ನವ, ಮತ್ತೀಕ ಯಾರಂತ ಕೇಳ್ಬಾರ್ದನ? ಅವರು ನಮ್ಮ ಮನೆಗೆ ಈಗ ಬಂದಿರೋದು ನೆಂಟ್ರು. ನೆಂಟ್ರು ಇಷ್ಟ್ರು ಬಂದು ಹಿಂಗ ಮಾತಾಡ್ತಾರನ? ನಿನ್ಕಿನ ದೊಡ್ಡ ಕೇಕಿ ಅಕ್ಕರ ಅನ್ಬೇಕು, ಏನಾರ ಒಂದು ಅನ್ಬೇಕು. ಅದು ಬಿಟ್ಟು ಏನು ಆಕಿ ಈಕಿ ಅನ್ನೋದು? ಯಾರು ಯಾರು ಇವರು ಅಂತ ಕೇಳ್ಬೇಕು. ಏನದು ಏಕವಚನದಾಗ ಮಾತಾಡೋದು? ಎಲ್ಲ ನಿಮ್ಮ ಅಪ್ಪನ ಗುಣನ ನೋಡಿ. ನಿನಗಂಕರ ಏಟೇಟು ಕುಂದಿಲ್ಲ ಬೆಂದಿಲ್ಲ, ಏನು ಉಪಯೋಗ ಇಲ್ಲ. ನಾಳೆ ಗಂಡ ಮನೆಗೆ ಏನು ಮದುವೆ ಮಾಡ್ಕೊಂಡು ಬಾರ್ಲ ಬತ್ತಿ ಏನ ಹಿಂಗಿದ್ದೆ ಅಂದ್ರೆ ನಾಳೆ ನನಗಂತಾರ, ನಿನಗೆ ಅನ್ನೋದಲ್ಲ. ಏನು ಮಗಳು ಬೆಳೆಸ್ಯಾಳ ನಿಮ್ಮವ್ವ ಅಂತಂದ. ಹೋಗೋಗು, ಒಂದಿಟ್ಟು ಚಾಕಿಡ, ಕೈಕಾಲು ಮುಖ ತಕೊಂಬರ್ತಾರ ಇಬ್ರು. ನಂಗೆ ಆಗಲ್ಲವ, ನಂಗೆ ಚಾಕ್ ಪಾಕ್ ಇಡಕ್ ಆಗಂಗಿಲ್ಲ. ನೀ ಏನಾರ ಮಾಡು, ನಂಗೆ ಆಗಲ್ಲ ನೋಡು.
ನೀವು ಬೇಸರ ಮಾಡ್ಕೋಬೇಡ್ರಿ. ಆಕೆ ಒಂದ್ ಸ್ವಲ್ಪ ಹಂಗ, ಆಕೆ ಯಾವಾಗಾರ ಹಂಗ ಮಾಡ್ತಾಳ. ಆಕಿಗೇನಂದ್ರ ಆಕಿಗೇನು ಕೆಲಸ ಹತ್ತಬಾರ್ದು ಅಂತ ಕೇಕಿ.
ಹೂನವ, ಒಂದಿಟ್ಟು ಎಡವಟ್ಟೈತಿ ಹುಡುಗಿ, ಬೇಸರ ಮಾಡ್ಕೋಬೇಡ. ನಾನೇ ಇಡ್ತೀನಿ ಚಾಕ. ಅಲ್ಲ, ಚಾ ಯಾಕ, ಉಂಡ ಬಿಡು ಅಂತ್ರಿ ಅಂತ ಬರ್ರಿ. ಬೇಕಾದ್ರೆ ಈಗ ಸಂಜೆ ಗಡ್ಸಿ ಚಾ ಕುಡ್ದು ಹೋಗಂತ್ರಿ ಅಂತ. ಹೊತ್ತು ಭಾಳ ಆಗೈತಲೆ. ಅಮ್ಮಾರ, ನೀವು ಬೇಸರ ಮಾಡ್ಕೋಬೇಡ್ರಿ. ಇವತ್ತ ಬನ್ನಿ ನಿಮ್ಮ ಮನೆಗೆ, ನೋಡಿ ಹಿಂಗ್ ಅಂತಾಳ ಅಂತ ಹೇಳಿ. ನೀವು ಬೇಸರ ಮಾಡ್ಕೊಳ್ಳಲ್ಲ ಅಂದ್ರೆ ನಾನು ಬಂದೆಲ್ಲ ಊಟಕ್ಕೆ ನೀರು ಕೊಡೋದು ಅದೆಲ್ಲ ನಾ ಮಾಡ್ರಿ.
ಯವ್ವ, ನೀನೇನೇ ಬಂಧು ಬಳಗ ಮನೆಗೆ ಬಂದಿರೋ ಕೈಲಿ ಕೆಲಸ ಮಾಡಿಸ್ತಾರ ಯಾರ? ಬೇಡವಾ ಬೇಡ, ನನಗೇನು ಕಷ್ಟ ಆಗೋದಿಲ್ಲ ತಂಗಿ. ಅದು ಹಂಗಾದ ನಮ್ಮ ಹುಡುಗಿ, ನೀವು ಬೇಸರ ಮಾಡ್ಕೋಬೇಡ. ನಾವಳೆ ಅದನ್ನ ಕರ್ದಿ ಅನ್ಸುತ್ತೆ ನನಗೆ. ಪಡ್ಸಂಟಿ ಪಡ್ಸಂಟಿ ಗಿಡ ಐತದಗನ ಉಪಯೋಗ ಇಲ್ಲದ, ತಲೆ ಕೆಡಿಸ್ಬೇಡ ಬಾ, ನಾನೆಲ್ಲ ಮಾಡ್ತೀನಿ.
ಇಲ್ಲಮ್ಮ, ನಂಗೆ ಕೆಲಸ ಮಾಡಿ ರೂಢಿ ಐತಿ. ನಾನು ಯಾವಾಗೂ ಕೆಲಸನ ಮಾಡ್ಕೊತಾ ಇದೀನಿ. ಮತ್ತು ನಂಗೆ ಬೇರೆ ಏನೂ ಗೊತ್ತಿಲ್ಲ. ಕೆಲಸ ಮಾಡೋದು, ಕೆಲಸ ಮಾಡೋದು, ಕೆಲಸ ಮಾಡೋದು ಅಷ್ಟ. ಯಾರೇನು ಹೇಳಿದ್ರು ಅದನ್ನ ಮಾಡೋದು. ಅಮ್ಮ ಬರ್ರಿ, ಅಡ್ಗೆ ಮನ್ಯಾಗ ಏನೇನು ಎಲ್ಲೆಲ್ಲ ಐತಂತ ತೋರಿಸ್ರಿ, ನಾ ಎಲ್ಲ ಹಚ್ತೀನಿ. ಕೈಕಾಲು ಮುಖ ತಕೊಂಬಂದು ನಾನು ಅಡ್ಗೆ ಮನೆಗೆ ಹೋಗಿ ನಾನು ಎಲ್ಲರಿಗೂ ತಟ್ಟಿ ಹಚ್ತೀನಿ, ಬರ್ರಿ.
ಬ್ಯಾಡ ಬಿಡ ತಂಗಿ, ನಾ ಮಾಡ್ತೀನಿ ಬಿಡು.
ಇಲ್ಲಿ ಬರ್ರಿ ಅಮ್ಮ, ನಂಗೇನು ತೊಂದರೆ ಆಗಲ್ಲ, ಬರ್ರಿ.
ಅಲ್ಲಿ ಎಡಕ್ಕ ಬಚ್ಚಲೈತ್ ನೋಡು, ಬಚ್ಚಲ್ದಾಗ ಕೈಕಾಲು ತಕೊಂಬ, ನಾ ಅಡಿಗೆ ಮನೆಗೆ ಇರ್ತೇನೆ. ಹೋಗು, ನೀನ ತಕೊಂಬ ಮದ್, ಆಮೇಲೆ ಅವ ತಕ್ಕೊಂತಾನಂತ ಹೋಗು.
ಹ್ಞೂ ರೀ ಅಮ್ಮ.
ಎಷ್ಟು ಚಲೋ ಐತ್ಲ ಹುಡುಗಿ, ಆ ಮಾತಾಡೋದೇ ಇಲ್ಲಲ್ಲ. ನಮ್ದೈತಿ ಹೆಣ್ಣು, ಆ ಹ್ಯಾಗೈತ್ ನೋಡಿದು ಅಂಬಿಕಾ, ಹೆಂಗ್ ಮಾತಾಡ್ತೈತಿ.
ಹೋಗ್ಲಿ ಬಿಡವ್ವ, ಈಗ ಏನ್ ಮಾಡಕ್ಕಾಗತ್ತ? ನೀವೆಲ್ಲರೂ ಸಣ್ಣಕ್ಕೆಂತಂದು ಭಾಳ ಪ್ರೀತಿಯಿಂದ ಬೆಳೆಸ್ಬಿಟ್ಟಿರಿ, ಹಂಗಾಡ್ತಾಳ. ಇವ ಇಲ್ಲದನ, ಇವನ ಕಾಣುವಲ್ಲಲ್ಲ.
ಏ ಅಪ್ಪ, ನಿನ್ ತಮ್ಮಂದರ ಏನು ಹೇಳ್ತೀಯಪ್ಪ ವೆಂಕಟೇಶ? ಅಲ್ಲ, ನೀ ಇದ್ದಂಗಿಲ್ಲ ಇಲ್ಲ ನೋಡಿವ ನಿನ್ ತಮ್ಮ, ಹೇಳ್ತೀನಲ್ಲ ನಾನು ಕರೆನ. ನನಗಂಕ್ರು ಸಾಕಾಗ್ಬಿಟ್ಟೈತಿ. ಈಗಂಕ್ರು ರಸ್ತಾದಾಗ ತುಂಬ ಇವಂದ ಉಡಾಳ, ಬರೀ ಉಡಾಳ್ತನ ಮಾಡೋದು, ಗುಂಡ ಆಡೋದು, ಅದೇನ ಕಟ್ಗಿ ಚಿಮ್ಮ ಆಟ ಅಂತ ಅದು ಆಡೋದು. ಅವ ಬೆಲ್ಲದ್ದು ಶೇಖರಪ್ಪ ಅದನಲ್ಲ, ಅವ ಹೊಂಟಾನಂತ ಅಜ್ಜ ಚರ್ಗಿ ತಗೊಂಡು, ಇವರು ಕಟ್ಗಿ ಚಿಮ್ಮ ಆಟ ಆಡಕತ್ತಾರ. ಅವಂಗ ಹಣಿಗೆ ಬಡಿಸಿ ಕಟ್ಗಿನ ತಲೆನ ಹೊಡೆದಿಟ್ರ ಮುದುಕುಂದು. ಅವ್ರ ಮನಿವರೆಗೂ ಬಂದು ಕಲ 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 ಬಾಯ್ ಮಾಡಿ ಹೋದ್ರು. ಬರ್ರಿ ಇಂತವ ಇವರಿಬ್ರು. ಹೇಳ್ತ್ನಲ್ಲ ನಾ, ಅಕ್ಕ ತಮ್ಮನು ನನಗಂಕ್ರು ಸಾಕಾಗೋಗೈತಿ. ನೀವಿಬ್ರು ಹಂಗಿದ್ದಿದ್ದಿಲ್ಲಪ್ಪ, ನೀವಿಬ್ರು ಅಕ್ಕ ತಮ್ಮ ಅಂತರೂ ಚಲೋ. ಇವ್ ಯಾಡದ ನೋಡಿ, ಇವು ಮಂಗೆ ಇದ್ದಂಗ ಅದಾವ ಯಾಡು. ಇವ್ರನ್ನ ಯಾಡು ಹಿಡಿಯೋದ ವಜ್ಜ ಬಿಡುತ್ತೆ ನನಗೆ ಕರಿಯನ.
ಹೋಗ್ಲಿ ಬಿಡವ, ಇನ್ನ ಸಣ್ಣರ್ದಾರ.
ಏನ್ ಸಣ್ಣಾರ ಏನಪ್ಪ, ಖರೇನ ಹುಡುಗಿ ಎಷ್ಟು ಚಲೋ ಐತಿ ನೋಡಿ, ಎಷ್ಟು ನಯ, ಎಷ್ಟು ನಾಜೂಕು, ಎಷ್ಟು ಸಂಸ್ಕಾರ ಯಪ್ಪ. ಖರೇನ ಇಂಥ ಹುಡುಗಿ ಮಾತಾಡಿದ್ರೆ ಎಲ್ಲಿ ಮುತ್ತು ಇರ್ತಾವ ಏನನ್ನಂಗೈತಿ ಹುಡುಗಿ.
ಹಂಗವ, ಅವ್ರ ಮನ್ಯಾಗ ಭಾಳ ಮಂದಿ ಹೆಣ್ಮಕ್ಳದಾರ, ಒಬ್ಬನ ಏನ ಗಂಡ್ ಮಕ್ಳದಾರ. ಅದನ್ನ ಮಾತಾಡ್ಕೊಂತ ಬಂದ್ವಿ. ಈಗ ಎಷ್ಟು ಆಕಿ ಗಂಡ ಆಕಿಗೆ ಮೋಸ ಮಾಡ್ಯಾನ ಅಂದ್ರ ಪಾಪ, ಅದ್ರ ಆಕಿಗೆ ಏನು ಗೊತ್ತಿಲ್ಲ. ಅದೇನು ವಿಷಯ ಏನು ಅದೆಲ್ಲ ದೊಡ್ಡವ ನನಗೆ ಹೇಳಿದ್ಲಲ್ಲ, ಅದನ್ನು ಅಷ್ಟು ಆಕಿಗೆ ಹೇಳ್ದೆ. ಎಷ್ಟು ಬೇಜಾರು ಮಾಡ್ಕೊಂಡ್ಲಂದ್ರ ಪಾಪ, ನಿಜವಾಗ್ಲೂ ನನಗ ಜೀವ ಚುರ್ರಂದೋತು. ಅವ ಅಷ್ಟು ಬಿಟ್ಟು ಹೋಗ್ಯಾನಲ್ ಬೇ, ರೈಲ್ವೆ ಸ್ಟೇಷನ್ಯಾಗ ಬಿಟ್ಟು ಹೋದ್ರೂ ಆಕಿ ಏನು ಅನ್ಕೊಂಡಾಳ ಗೊತ್ತನ ಪಾಪ? ನನ್ನ ಗಂಡ ನನ್ನ ಅಪ್ಪಿ ತಪ್ಪಿ ಬಿಟ್ಟು ಹೋಗ್ಯಾನ, ಆತ ಗೊತ್ತಿಲ್ಲ, ಆತ ಅಂತ ತಲ್ಲ ಅಂತನ ವಾದಿಸಿದ್ಲು ಗೊತ್ತನ. ಇಂಥ ಒಳ್ಳೆ ಮನ್ಸಿನ ಹುಡುಗಿಗೆ ಹಂಗ ಅವ ಮೋಸ ಮಾಡ್ಯಾನಲ್ಲ, ನನಗಂಕರು ಖರೇನ ಎಷ್ಟು ಬೇಜಾರಾಗತೈತೆ ಅಂದ್ರೆ ಅಷ್ಟು ಬೇಜಾರಾಗತೈತಿ.
ಖರೇನ ನಾನು ನಿನಗೂ ಇಂಥದ ಒಂದು ಹುಡುಗಿ ಹುಡುಕ್ಬೇಕಂತಿ ನೋಡು. ಯಾರ ಅಕ್ಕಂಗ್ಯಾರ ಅದಾರನ ಈ ಹುಡುಗಿಗೆ ಹಿಂಗ ಇರ್ಬೇಕು ನೋಡು. ಈಗ ನೋಡು, ಈಗ ನಿಮ್ಮ ಅಕ್ಕನೂ ಹಂಗಿಲ್ಲ, ನೀನು ಹಂಗಿಲ್ಲ. ಇವು ಎರಡು ಹೆಂಗೆ ಹುಟ್ಟೇವು ಈಗ? ಈಗ ಅವು ಹ್ಯಾಗೆ ಹಾರಾಡ್ತಾವು? ಹಂಗಿರಬಾರ್ದು. ಮತ್ತೆ ಹಿಂಗ ನಯ ನಾಜೂಕಿರೋ ಒಂದು ಹುಡುಗಿನ ನಿನಗೆ ನೋಡಿ ನಾ ಮದುವೆ ಮಾಡ್ಬೇಕನ್ನಕ್ ನೋಡಪ್ಪ. ಕರೇನ ಕರೇನ ಅಂದ್ರೆ ಕರೇನ. ನಡಿ, ನಾನು ಬರ್ತೀನಿ. ಭಾಳ ದಿನ ಆಗೈತಿ ನಾನು ನೋಡಿಲ್ಲ ಅಕ್ಕನ್ನ. ಹಂಗ ನೋಡಿ ಮಾತಾಡ್ಸಿ ಈ ಹುಡುಗಿನೂ ಬಿಟ್ಟು ಬರಕ್ ಬರ್ತೈತಿ. ಪಾಪ ನೀನು ಒಬ್ಬತ್ ಏನ್ ಕರ್ಕೊಂಡು ಹೋಕ್ಕಿದಿ? ಇವ ಬರ್ತಾನ ಕೇಳಂತಡಿ. ಇವ ಎಲ್ಲದ ಇವ? ಶ್ಯಾಮ, ಶ್ಯಾಮಣ್ಣ!
ಅಮ್ಮರ ಬರ್ರಿ, ಎಲ್ಲೆಲ್ಲಿ ಏನೇನೈತಂತ ಹೇಳ್ರಿ, ನಾನು ತಟ್ಟಿ ಮಾಡ್ತೀನಿ.
ಹ್ಞೂನವ, ನಡಿ ಬಂದೆ.
ಅಣ್ಣ, ಯಾವಾಗ ಬಂದಿ? ಎಲ್ಲೋಗಿದ್ಲಿ? ಆ, ಎಲ್ಲೋಗಿದ್ಲಿ? ಅಲ್ಲ, ಅವು ನೋಡಿದ್ರೆ ಅಗಲಿದ್ದ ಕರೆಯಕತ್ತಾಳ, ಶಾಮಣ್ಣ ಶಾಮಣ್ಣ ಅಂತಂದ. ಏನಪ್ಪ ಶಾಮು, ನೀನು ಮನೆಯಾಗಿರ್ಬೇಕನ್ನ ಗೊತ್ತಾಗುದಿಲ್ಲನೆ? ನಾನು ನಿನಗೆ ಹೇಳೋಗಿದ್ನಿಲ್ಲ, ನಾನು ಹೊರಗಿರ್ತೀನಿ. ಈಗ ನೀನ ಮನಿ ಗಂಡ್ಮಗ, ನೀನ ಮನಿ ಯಜಮಾನ್ ಇದ್ದಂಗ. ನೀನು ಮನೆಯಾಗಿದ್ದು ಅವುಗೆ ಏನ್ ಬೇಕು ಏನ್ ಬೇಡ ಎಲ್ಲ ನೋಡ್ಕೋಬೇಕು. ಗಂಡ್ಮಗ ನೀನ ಅಂತ ಹೇಳಿದ್ನಿಲ್ಲ ನಾನು? ಅಣ್ಣ, ಎಲ್ಲೂ ಹೋಗಿದ್ದಿಲ್ಲ, ನಾನು ಇಲ್ಲೇ ಗುಂಡಾಡಕತ್ತಿದ್ದೆ. ಸಾಲಿಯಿಂದ ಬಂದ ಕೂಡಲೇ ಮತ್ತೆ ಇನ್ನೇನೈತಿ, ಇವತ್ತು ಅದ್ರಾಗ ಶನಿವಾರನ ಲಘು ಬಿಡ್ತಾ ಸಾಲಿ, ಬಂದೆ, ಬಂದು ಗುಂಡಾಡಕ್ ಹೋಗಿದ್ದೆ. ನಾನೇನು ಭಾಳ ದೊಡ್ಡವೇನ ಅಲ್ಲಿ ಹೇಳು. ಮುಂದ್ಲ ವರ್ಷ ನೀನು 11ನೆತ್ತ ಅದರ ಗೊತ್ತೈತಿಲ್ಲ? ಏ, ನಾನು ಹೋಗೋದಿಲ್ಲಪ್ಪ, ಕಾಲೇಜೆಲ್ಲ ಹೋಗೋದಿಲ್ಲ ನಾನು. ನಂಗೆ ಓದಕ್ಕೆ ಇಷ್ಟ ಇಲ್ಲ. ನಾನು ನಮ್ಮಪ್ಪನಂಗ ಹೊಲ, ಎತ್ತು, ಎಮ್ಮಿ, ಆಕಳ, ಆಡು ಇವೆಲ್ಲ ಮಾಡ್ತೀನಿ ನಾನು. ನಾನು ನಿನ್ನಂಗೆ ಬ್ಯಾರರ್ ಕೈಯಾಗೆಲ್ಲ ಹೋಗಿ ತಿಂಗಳ ಸಂಬಳಕ್ಕೆ ಕೆಲಸ ಮಾಡೋದ ಇಲ್ಲ ನಾನು. ನಂಗೆ ಕೈಲಾಗೋದಿಲ್ಲ. ಆತ ಉದ್ದಾರ ಮನಿ ಆತ. ಅದನ್ನ ಮನ್ತನದ ಬಾಳೆವ ಮಾಡು. ಅದನ್ನ ಬಿಟ್ಟು ಗುಂಡ ಆಡಕ್ ಹೋದ್ರೆ ಏನ್ ಬರ್ತೈತಿ? ಅಲ್ಲ, ಅಲ್ಲಿ ಆಕಳೈತಿ, ಅದನ್ನ ಹೊರ ಕಟ್ಟಿ. ಈಗ ಬಿಸಿಲು ಬಿಸಿಲು ಹೋದಿಲ್ಲ, ಮಧ್ಯ ಮಧ್ಯ ನಂಗೆ ಹೊರ ಕಟ್ಟಿದ್ರ ಆಕಳಕ್ಕ ಆಡಿಗೆ ಬಿಸಿಲಾಗತ್ತಿಲ್ಲ. ಹಿಂದೆ ಹಿತ್ಲದಾಗ ತಂದು ಕಟ್ಬೇಕನ್ನೋದಿಲ್ಲ ನಾ ಹಿತ್ಲಿಲ್ಲನ? ಆ ಬಣಿವೆ ಗಿಣವಿ ಒಟ್ಟದ್ರ ನೀನ ನೋಡ್ಕೋಬೇಕು. ಮತ್ತ ಮಾಡ್ತೀನಿ ಅಂತಿದ್ದಿ, ಗುಂಡಾಡಕ್ ಹೋದ್ರ ಮೂರು ಹೊತ್ತು ಆಟ ಆಡಿದ್ರ ಮಂತನದ ಬಾಳೆ ಆಗತ್ತನ? ಚಂದಾಗ ಮಂತನದ ಬಾಳೆ ಮಾಡೋದ್ ನೋಡು. ಅವ್ವ ಇನ್ನ ಬರ್ಬರ್ತ ವಯಸ್ಸು ಬರುದಿಲ್ಲ ಅವ್ಗ. ಬಯಕ ಬಂದ್ಯಾನ ನೀನ್ ಇಲ್ಲ? ಹಂಗಲ್ಲೋ ಶಾಮಣ್ಣ, ಈಗ ನಾನು ಇರುದಿಲ್ಲ, ಅಪ್ಪ ಹೊಲ ಎಷ್ಟು ಮಾಡ್ತಾನ. ಅಪ್ಪಗೂ ವಯಸ್ಸಾಗೈತಿ, ಅವ್ವಗೂ ವಯಸ್ಸಾಗೈತಿ. ಈಗ ಅಪ್ಪ ಹೊಲಕ್ಕೆ ಹೋದ್ರ ಮನ್ಯಾಗ ನೀ ಇದ್ದು, ಮನ್ಯಾಗ ಏನಿರ್ತಾವು ಮನ್ಯಾಗ ಇದ್ದಿದ್ವು. ಈಗ ಕರನ ತೊಗೊಂಡ್ ಹೋಗಕ್ಕಾಗಲ್ಲ ಹೊಲಕ್ಕ, ಆಡು ತೊಗೊಂಡ್ ಹೋಗೋದಿಲ್ಲ. ಅಪ್ಪ ಮನ್ಯಾಗಿದ್ರು ನೋಡ್ಕೋತಾನ, ಹುಲ್ಲು ಹಾಕ್ತಾನ, ಮೇವು ಹಾಕ್ತಾನ, ಎಲ್ಲ ಮಾಡ್ತಾನ. ದಂದಾಕಿ ಬಳಿಯೋದು, ಸಗಣಿ ಬಳಿಯೋದು, ಹಿತ್ತಲ್ದಾಗ ಹೋಗಿ ಓಟು ಸಗಣಿ ಹಾಕ್ಬಾರ್ದು, ಮೇವು ಮಾಡೋದು, ಬಣವಿ ಒಟ್ಟುದು, ಎಲ್ಲದಕ್ಕೂ ಅಪ್ಪುಗ ಕೈ ಜೋಡಿಸ್ಬೇಕಪ್ಪ. ಅದಕ್ಕಂತಾರ ಮಂತನ ಬಾಳೆ ಅಂತಂದು. ನೀನು ಮಾಡ್ತೀನಿ ಅಂತಂದು ಗುಂಡಾಡಕ್ ಹೋದ್ರ ಅದಕ್ಕೆ ಯಾರು ಅಂತಾರನ? ಹಂಗ ಮಾಡ್ಬೇಡ, ನಾನು ಇರುದಿಲ್ಲ. ಅಪ್ಪಗ ಹೋಗ ಕೈಯಾಗ ಆಸರಾಗಿ ಒಳ್ಳೆ ಮಗ ಅನಿಸ್ಕೆ. ಆತಾಳ.
ಹಾಂ, ಬನ್ನ ಇವನು. ಬಾ ಶಮಣ್ಣ, ಹೋಗಿ ಕೈ ತಕೊಂಬ ಊಟ ಮಾಡೋಣ, ಅಡಿಗೆಗೈತೆ. ಹೋಲ, ನೀನು ಕೈ ತಕೊಂಬ. ಹುಡುಗಿ ಎಲ್ಲ ಆಗಲೇ ತಟ್ಟಿ ಮಾಡಿ ತಯಾರು ಮಾಡೈತಿ, ಬಡ ಬಡ ಉಣ್ಣು. ಈಕಿ ನಿನ್ನ ತಂಗಿ ನೋಡು, ಶಟ್ಕೊಂಡು ಕುಂತಾಳಕಿ. ಆಟ ಅಂದಿದ್ದಕ್ಕೆ ಸಿಟ್ಟು ಮಾಡತಿ, ಉಣ್ಣಕ್ಕೆ ಅಲ್ಲ ಅಂತ.
ಆಕಿದಂತ್ರ ಇದ್ದಿದ್ದ ಯಾವಾಗ. ಆತ್ ತಗೋ, ನಾ ಹೋಗಿ ಕರ್ಕೊಂಬರ್ತೀನಿ ನಡ್ರಿ, ಒಟ್ರು ಸೇರೋಣ ಅಂತ.
ಅಮ್ಮ, ನೀವು ಕುತ್ಕೊಳ್ರಿ. ಎಲ್ಲ ಹಚ್ಚೆ ಇಟ್ಟೀನಿ. ಅನ್ನ ನೀಡೋದೊಂದಲ್ಲ, ನಾನು ನೀರು ಆಮೇಲೆ ಉಣ್ತೀನಂತೆ.
ಅಯ್ಯೋ ಪಂಚವರ, ನೀವ ಬರ್ರಿ, ಏನಾಗುದಿಲ್ಲ. ಅಪ್ಪ ಆಮೇಲೆ ಊಟ ಮಾಡ್ತಾಳ. ಆಕಿ ನನ್ನ ತಂಗಿ ಇನ್ನೂ ಉಂಡಿಲ್ಲಲ್ಲ, ಆಮೇಲೆ ಇಬ್ರು ಸೇರಿ ಊಟ ಮಾಡ್ತಾರಂತ. ಬರ್ರಿ ಬರ್ರಿ, ನೀವು ಕುಂದ್ರಿ.
ಆತ್ರಿ.
ಅಲ್ಲ ಹುಡುಗಿ, ಸುಮ್ಮನೆ ಕುಂತಿಯಲ್ಲ, ತಿನ್ನ. ಇನ್ನೊಂದು ಹಾಕ್ಲೇನ್ ರೊಟ್ಟಿ? ಬೇಷಾಗಿತ್ತಿಲ್ಲವ ರೊಟ್ಟಿ? ಹೆಂಗಾಗಿತ್ತು ಪಲ್ಯ?
ಹ್ಞೂ ರೀ ಅಮ್ಮ, ಈಗ ತಿಂತೀನಿ ತಿಂತೀನಿ. ಏನಿಲ್ರಿ, ಹಂಗ ಏನೋ ಯೋಚನೆ ಮಾಡಕತ್ತಿಲ್ಲ. ಇನ್ನೂ ತಿಂದಿಲ್ಲ. ಅಲ್ಲಿ ಅವ್ರಿಗೆ ಹಾಕ್ರಿ, ನಾನು ಆಮೇಲೆ ತಿಂತೀನಿ.
ಅವ್ವ, ನಂಗೆ ಕೊಟ್ಟೇ ಇಲ್ಲ ತಾಟು.
ತಡಿಯ, ಕೊಡ್ತೀನಿ. ನೀನೇನು ಮತ್ತೆ ರೊಟ್ಟಿ ಹಾಕಿದ್ದಿಲ್ಲ, ರೊಟ್ಟಿ ಹಾಕಕತ್ತಿದ್ದೆ. ತಡಿ, ಕೊಡ್ತೀನಿ ತಡಿ ನಿನಗೂ.